ಮುಖ್ಯ ಯೋಜನೆ ರೈತರ ಬೆನ್ನೆಲುಬು ಗಂಗಾ ಕಲ್ಯಾಣ ಯೋಜನೆ. ಗಂಗಾ ಕಲ್ಯಾಣ ಯೋಜನೆಯನ್ನು ನಾವು ಹಿಂದುಳಿದ ವರ್ಗಗಳ ರೈತರಿಗೆ ಕೊಡ್ತೀವಿ. ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಗಂಗಾ ಕಲ್ಯಾಣ ಯೋಜನೆಯನ್ನು ಅರ್ಜಿ ಸಲ್ಲಿಸುವಂಥವರಿಗೆ ಕನಿಷ್ಠ 1 ಎಕರೆ ಜಮೀನು ಇರಬೇಕು, ಗರಿಷ್ಠ 5 ಎಕರೆ ಜಮೀನನ್ನು ಹೊಂದಿರಬೇಕು. ಆ 5 ಎಕರೆ ಜಮೀನನ್ನು ಹೊಂದಿದ್ದು ಇವರು ಸಣ್ಣ ರೈತರಾಗಿರಬೇಕು. ಸಣ್ಣ ರೈತರಿಗೆ ಮಾತ್ರ ನಾವು ಕೊಡ್ತೀವಿ. ಈ ಸಣ್ಣ ರೈತರ ಪ್ರಮಾಣ ಪತ್ರವನ್ನು ಸಂಬಂಧಿಸಿದ ತಾಲೂಕಿನ ತಹಶೀಲ್ದಾರ್ ಕಚೇರಿ ಅಥವಾ ನಾಡ ಕಚೇರಿಯಲ್ಲಿ ಮಾಡಿಕೊಡ್ತಾರೆ. ಅದನ್ನು ಮಾಡಿಸಿ ನಮಗೆ ಅರ್ಜಿ ಹಾಕಬೇಕು. ಇದಕ್ಕೆ ಬೇಕಾದಂಥ ದಾಖಲಾತಿಗಳು ಅಂದರೆ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ. ಇದರಲ್ಲೂ ಕೂಡ ಗ್ರಾಮಾಂತರ ಪ್ರದೇಶದವರಿಗೆ 98,000 ಆದಾಯ ಇರಬೇಕು, ನಗರ ಪ್ರದೇಶದವರಿಗೆ 1,20,000 ರೂಪಾಯಿ ಆದಾಯ ಇರಬೇಕು. ಮುಖ್ಯವಾಗಿ ಸಣ್ಣ ರೈತರಾಗಿರಬೇಕು. ಯಾವುದೇ ಅಪ್ಲಿಕೇಶನ್ನ ಗಂಗಾ ಕಲ್ಯಾಣಕ್ಕೆ ಹಾಕಿದರೂ ಕೂಡ ಸಣ್ಣ ರೈತರ ಪ್ರಮಾಣ ಪತ್ರವನ್ನು ಕಡ್ಡಾಯವಾಗಿ ನೀವು ಹಾಕಲೇಬೇಕು. ಆಮೇಲೆ ರೈತರಿಗೆ ಇತ್ತೀಚೆಗೆ ಇನ್ನೊಂದು ಫ್ರೂಟ್ ಐಡಿನ ಎಲ್ಲ ರೈತರು ಕೂಡ ಮಾಡಿಸಿರಬೇಕು. ನಾವು ಪ್ರತಿಯೊಂದು ಸರ್ಕಾರ ಸೌಲಭ್ಯ ಕೊಡಬೇಕಾದ್ರೂ ಈಗ ಫ್ರೂಟ್ ಐಡಿ ಕಂಪಲ್ಸರಿ ಮಾಡಿರೋದ್ರಿಂದ ಫ್ರೂಟ್ ಐಡಿನ ಮಾಡಿಸಿರ್ಬೇಕು. ಆಮೇಲೆ ಅದೇ ಕಂದಾಯ ದಾಖಲಾತಿಗಳನ್ನು ಹಾಕಬೇಕು. ಆಮೇಲೆ ಪಹಣಿ RTCಯನ್ನು ಹಾಕಬೇಕು. ಒಟ್ಟಾರೆ ಜಮೀನು ಎಷ್ಟಿದೆ, ಆಮೇಲೆ ಪಟ್ಟಾ ರಶೀದಿ ಅಂತ ಗ್ರಾಮ ಲೆಕ್ಕಾಧಿಕಾರಿಗಳು ಕೊಡ್ತಾರೆ. ಈಗ ಗ್ರಾಮ ಆಡಳಿತಾಧಿಕಾರಿಗಳು ಅಂತ ಮಾಡಿದ್ದಾರೆ. ರೈತರಿಗಿನ್ನೂ ವಿಲೇಜ್ ಅಕೌಂಟೆಂಟ್ ಅನ್ನೋದೇ ಮನಸ್ಸಲ್ಲ, VA village accountant ಅವರು ಪಟ್ಟಾ ರಶೀದಿಯನ್ನು ಕೊಡ್ತಾರೆ. ಅವರು ಅವರ ಒಟ್ಟು ಅವರ ವ್ಯಾಪ್ತಿನಲ್ಲಿ ಎಷ್ಟು ಜಮೀನಿದೆ, 1 ಎಕರೆ ಇದೆಯೋ, 2 ಎಕರೆ ಇದೆ, 4 ಎಕರೆ, 5 ಎಕರೆ, ಈ ಥರ ಎಲ್ಲ ಸೇರಿಸಿ ಒಟ್ಟು ಕೊಡ್ತಾರೆ. ಆಮೇಲೆ ನೀರಾವರಿ ಇರೋ ಸೌಲಭ್ಯ ಇಲ್ಲದಿರುವ ಬಗ್ಗೆ ಒಂದು ಸ್ವಯಂ ದೃಢೀಕರಣವನ್ನು ಹಾಕಬೇಕು. ಒಂದು 100 ರೂಪಾಯಿಂದ ಅಫಿಡೇವಿಟ್ ತಗೊಂಡು ನಮ್ಮ ಜಮೀನಿನಲ್ಲಿ ಯಾವುದೇ ನೀರಾವರಿ ಸೌಲಭ್ಯ ಇರುವುದಿಲ್ಲ ಅಂತ ಅವರಿಂದ ಅಫಿಡೇವಿಟನ್ನು ಹಾಕಬೇಕು. ಆಮೇಲೆ ಅವರ ವಂಶವೃಕ್ಷವನ್ನು ಹಾಕಬೇಕಾಗುತ್ತೆ. ವಂಶವೃಕ್ಷ ಏನಕ್ಕೆ, ಹಿಂದೆ ಯಾರಾದರೂ ಅವರಲ್ಲಿ ಸೌಲಭ್ಯ ತಗೊಂಡಿದ್ರೆ ನಮಗೆ ಚೆಕ್ ಮಾಡೋದಕ್ಕೋಸ್ಕರ ಅವರ ವಂಶವೃಕ್ಷವನ್ನು ಹಾಕಬೇಕು. ಆಮೇಲೆ 2023-24ನೇ ಸಾಲಲ್ಲಿ ಯಾರಾದರೂ ಈಗಾಗಲೇ ಅರ್ಜಿ ಹಾಕಿದರೆ ಅವರು ಮತ್ತೆ ಮತ್ತೆ ಅರ್ಜಿ ಹಾಕುವಂಥ ಅವಶ್ಯಕತೆ ಇರೋದಿಲ್ಲ. ನಾವು ಹಳೆ ಅರ್ಜಿಯನ್ನೇ 23-24ನೇ ಸಾಲಿನ ಅರ್ಜಿಯನ್ನೇ 24-25ನೇ ಸಾಲಿಗೂ ಕೂಡ ನಾವು ಕನ್ಸಿಡರ್ ಮಾಡ್ತೀವಿ. ಆಮೇಲೆ ಸೆಲೆಕ್ಷನ್ ಆದ ನಂತರ ಅವರು ದಾಖಲಾತಿಗಳನ್ನು ನಮಗೆ ತಲುಪಿಸಬೇಕು. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಸೆಪ್ಟೆಂಬರ್ 15, 2024. ಈ ದಿನಾಂಕದೊಳಗೆ ಎಲ್ಲರೂ ಗ್ರಾಮ ಒನ್, ಕರ್ನಾಟಕ ಒನ್ ಮತ್ತು ಬೆಂಗಳೂರು ಒನ್ ಸೆಂಟರ್ಗಳಲ್ಲಿ ಸೇವಾ ಸಿಂಧು ತಂತ್ರಾಂಶದ ಮೂಲಕ ಅರ್ಜಿ ಸಲ್ಲಿಸುವುದು. ಹೆಚ್ಚಿನ ಮಾಹಿತಿಗಾಗಿ ಕಚೇರಿಯ ದೂರವಾಣಿ ಸಂಪರ್ಕ ಸಂಖ್ಯೆ 08262295815 ಈ ನಂಬರ್ಗೆ ಸಂಪರ್ಕಿಸಬೇಕಾಗಿ ಅರ್ಜಿದಾರರಲ್ಲಿ ಕೋರಿದೆ.
Suddi 18 ಸದಾ ನಿಮ್ಮೊಂದಿಗೆ.